ಡಮ್ಮಿ ಅಂತ ಏನೋ ನಗತ ನೀವು ಕೇಳಕತ್ತೀರಿ ನಾ ಅಲ್ಲ ನಾ ಡ್ಯಾಡಿದಾರೀಕು ಸಂಜೆ ಮುಂದೆ ಅದು ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಸಂಗತಿ ಇಪ್ಪತ್ನಾಲ್ಕನೇ ತಾರೀಕು ಉಮೇಶ್ ವಿಶ್ವನಾಥ್ ದಿವಂಗತ ಉಮೇಶ್ ವಿಶ್ವನಾಥ್ ಕತ್ತಿ ಅವರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಅಲ್ಲಿ ಎಲ್ಲ ಸ್ವಚ್ಛ ಮಾಡಬೇಕಾಗಿತ್ತು ಸಿಂಧಿ ಗಿಡಗಳು ಒಂದು ಮೂವತ್ತ್ ನಾಲ್ವತ್ತು ಅದಾವ ಸಿಂಧಿಗಳನ್ನ ಸ್ವಚ್ಛ ಮಾಡುವಂತ ಸಂದರ್ಭದಲ್ಲಿ ಹೊರಗೊಂದು ಥೊಡೆದ ಒಳಗೊಂದು ಥೊಡೆ ಅದಾವ ಸಿಂಧಿ ಗಿಡ ಸ್ವಚ್ಛ ಮಾಡ್ಕೊಂಡು ಒಳಗೆ ಬರ್ಬೋದು ಹಿಡ್ಕೊಂಬಂದ್ರೆ ಅದನ್ನ ಯಾರೋ ವಿಡಿಯೋ ಮಾಡಿ ಬಿಟ್ಟಿದ್ದಾರೆ ಆಮೇಲೆ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ನಾನು ಗಮನಕ್ಕೆ ತಂದರು ಆಮೇಲೆ ತ ಸಂಬಂಧಪಟ್ಟವ್ರು ಅವ್ರ ಗಮನಕ್ಕೆ ಕಳಿಸಿದ್ನಿ ವಸ್ತು ಸ್ಥಿತಿ ಏನು ಆರ್ತ ನಂತರ ಅಧಿಕಾರಿಗಳು ಅವ್ರಿಗೇನು ಕಾಯ್ದೇಶಿರಿ ಏನು ಕ್ರಮ ತಗೋಬೇಕು ಅಂತ ಅವ್ರ ಮ್ಯಾಗ ನಾವು ಆರೋಪ ಗುಂಡಾಗಿರಿ ಮಾಡ್ತಾ ಇರ್ತಾರೆ ಮಾಡೋ ಪ್ರಶ್ನೆ ಇಲ್ಲ ಜನ ಮಾಡಾಕತ್ತಾರೆ ನಾವು ಆರೋಪ ಮಾಡಿಲ್ಲ ನಾನು ಆಗಲಿ ಕುಮಾರ್ ಎ ಬಿ ಪಾಟೀಲ್ ಆರೋಪ ಮಾಡಿಲ್ಲ ಜನ ಮಾಡಾಕತ್ತಾರ ಏನ್ರಿ ಇದು ಗುಂಡಾಗಿರಿ ನಮ್ಮ ತಾಲೂಕಿನಾಗಿದ ಮೊದ್ಲು ನಮ್ಮ ತಾಲೂಕ ಹೆಂಗಿತ್ತು ಈ ಮೂರ್ನಾಲ್ಕು ತಿಂಗಳ ಹೆಂಗ ಆಗಾಕತೈತಿ ಅನ್ನೋದನ್ನ ಆರೋಪ ಜನರ ಬಾಯಿಂದ ಬರಾಕತ್ತದೆ ನಮ್ಮ ಬಾಯಿಂದ ಬರಂಗಿಲ್ಲ ಅವ್ರಿಗೆ ಥ್ಯಾಂಕ್ಸ್ ಹೇಳ್ತನ್ನ ನನ್ನ ಮನ್ನ ಹೊಗಳಿದ್ದಕ್ಕೆ ಅವ್ರಿಗೆ ತುಂಬಾ ಥ್ಯಾಂಕ್ಸ್ ಹೇಳ್ತಾರೆ ಅದು ಹಿರಿಯರಾಗಿರ್ತಕ್ಕಂಥವ್ರು ಇವರು ಇನ್ನೂ ನಮ್ಮ ತಾಲೂಕಿನೆಲ್ಲ ಹಿರಿಯರು ಕೂಡಿ ಬರುವಂತ ಒಂದು ಎರಡು ದಿನಗಳಲ್ಲಿ ಅದು ಸ್ವಾಭಿಮಾನಿ ಪೆನಲ್ದ ಕ್ಯಾಂಡಿಡೇಟ್ಗಳನ್ನ ಅನೌನ್ಸ್ ಹಿರಿಯರಾಗಿರ್ತಕ್ಕಂಥ

ಆ ಥರ ಗ್ಯಾಪನ್ನು ಉಪಯೋಗ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡಿದಾರೋ ಅಂತ ನನಗೆ ಅನಿಸ್ತದೆ ನಾನು ಯಾರು ಯಾರು ಅನ್ನೋದು ನೀವು ತಿಳ್ಕೊಂಡಿರ್ತಿರೋದು ಯಾರು ನಿಮ್ಮ ನಿಮ್ಮ ಮೀಡಿಯಾದವ್ರಿಗೆ ಹೆಚ್ಚು ಗೊತ್ತಿರ್ತದೆ ನಾವು ಹೆಸರು ತಗೊಳ್ಳುವಂಥ ಅವಶ್ಯಕತೆ ನನಗಿಲ್ಲ ನಮ್ಮ ಕ್ಷೇತ್ರದ ಜನರಿಗೆ ಒಳಗಿನವರು ಯಾರು ಹೊರಗಿನವರು ಯಾರು ಅನ್ನೋದ ನಮ್ಮ ಕ್ಷೇತ್ರದ ಜನರಿಗೂ ಗೊತ್ತದ ಅಥವಾ ನಮ್ಮ ತಾಲೂಕಿನ ಜನರಿಗೂ ಗೊತ್ತದೆ ನಾವು ಹೇಳುವಂಥ ಅವಶ್ಯತೆ ಬರುವುದಿಲ್ಲ ಲಾಂಗ್ ನಿಖಿಲ್ ಕತ್ತಿಯವರು ಒಂದು ಹೇಳಿಕೆ ಬೇರೆ ಕೊಡ್ತಾರೆ ಏನು ನನಗೆ ಅದೇನು ನಾನು ಗಮನಕ್ಕೆ ಬಂದಿಲ್ಲ ನಾನು ಗಮನಕ್ಕೆ ಇದ್ದಷ್ಟು ನಾನು ನಿಮ್ಗೆ ಹೇಳಿದೀನಿ ನಾನು ಗಮನಕ್ಕೆ ಏನೋ ಅದನ್ನ ಹೇಳಿದೆ ಲಾಂಗ್ ತಗೊಂಡಾಗ ನಾವು ಹೇಳಿದಿವಿ ಆ ರೀತಿ ಮಾಡಬೇಡಿ ಯಾಕಂದ್ರೆ ಒಬ್ಬರು ಮನೆಗೆ ಕಲ್ಲ ಹೊಡೆದ್ರೆ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತ ನಾನು ಅವರು ನಿಖಿಲ್ ಗತಿ ನಮ್ಮ ಸೆಕ್ಯೂರಿಟಿ ಅವರು ಹೇಳಿದರು ಸೆಕ್ಯೂರಿಟಿ ಅವರು ಈ ರೀತಿ ಜನ ಅದ ಕೈಯಾಗಿ ನಮ್ಮ ತಿರುಗಾಡ್ಬೇಡ್ರೆಕ್ಯೂರಿಟಿ ಅವ್ರು ಹೇಳಿದ್ದು ಗಮನಕ್ಕೆ ಬಂದದ ಡಮ್ಮಿ ಅಂತ ಏನೋ ನೀವು ಕೇಳಾಕತ್ತೀರಿ ಅಲ್ಲ ನಾ ಡ್ಯಾಡಿ ಅಂತ ಹೇಳಿ ಇಪ್ಪತ್ತೆಂಟನೇ ತಾರೀಕು ಸಂಜೆ ಮುಂದೆ ಅದು ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಸಂಗತಿ ಇಪ್ಪತ್ನಾಲ್ಕನೇ ತಾರೀಕು ಉಮೇಶ್ ವಿಶ್ವನಾಥ್ ದಿವಂಗತ ಉಮೇಶ್ ವಿಶ್ವನಾಥ್ ಕತ್ತಿ ಅವರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಅಲ್ಲಿ ಎಲ್ಲ ಸ್ವಚ್ಛ ಮಾಡಬೇಕಾಗಿತ್ತು ಶಿಂಧಿ ಗಿಡಗಳು ಒಂದು ಅದಾವ ಹೊತ್ತದಾವೆ ಸಿಂಧಿಗಳ್ನ ಸ್ವಚ್ಛ ಮಾಡುವಂಥ ಸಂದರ್ಭದಲ್ಲಿ ಹೊರಗೊಂದು ತೊಡ್ಯದ ಒಳಗೆ ಒಂದು ಅದಾವ ಶಿಧಿ ಗಿಡ ಸ್ವಚ್ಛ ಮಾಡ್ಕೊಂಡು ಒಳಗೆ ಬರ್ಬೋದು ಹಿಡ್ಕೊಂಡ್ ಬಂದ್ರು ಯಾರೋ ವಿಡಿಯೋ ಮಾಡಿ ಬಿಟ್ಟಿದ್ದಾರೆ ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ನಾನು ಗಮನಕ್ಕೆ ತಂದರು ಆಮೇಲೆ ಸಂಬಂಧಪಟ್ಟವ್ರನ್ನ ಅವ್ರ ಗಮನಕ್ಕೆ ಕಳಿಸಿದ್ನಿ ವಸ್ತು ಸ್ಥಿತಿ ಏನು ಆರ್ಥ ನಂತರ ಅಧಿಕಾರಿಗಳು ಅವ್ರಿಗೇನು ಕಾಯ್ದೇಶಿರಿ ಏನು ಕ್ರಮ ತಗೋಬೇಕು ಅಂತ ತಗೊಂಡಾರೆ ಆರೋಪ ಗುಂಡಾಗಿರಿ ಮಾಡೋ ಪ್ರಶ್ನೆ ಇಲ್ಲ ಜನ ಮಾಡಾಕತ್ತಾರ ನಾವ್ ಆರೋಪ ಮಾಡಿಲ್ಲ ನಾನ್ ಆಗ್ಲಿ ಕುಮಾರ್ ಎ ಬಿ ಪಾಟೀಲ್ ಆರೋಪ ಮಾಡಿಲ್ಲ ಜನ ಮಾಡಾಕತ್ತಾರ ಏನ್ ಇದು ಗುಂಡಾಗಿರಿ ನಮ್ ತಾಲೂಕಿನ ಆಗಿದೆ ಮದ್ ನಮ್ ತಾಲೂಕು ಹೆಂಗಿತ್ತು ಈಗ ನಾಲ್ಕು ತಿಂಗಳ ಹೆಂಗಾಗತ್ತೈತಿ ಅನ್ನೋದನ್ನ ಆರೋಪ ಜನರ ಬಾಯಿಂದ ಬರಾಕತೈತೆ ನಮ್ ಬರಂಗಿಲ್ಲ ಅವ್ರಿಗೆ ಥ್ಯಾಂಕ್ಸ್ ಹೇಳ್ತన్నా ನನ್ನ ಮನ ಹೊಗಳಿದ್ದಕ್ಕೆ ಅವರಿಗೆ ತುಂಬಾ ಥ್ಯಾಂಕ್ಸ್ ಸರ್ ಅದು ಹಿರಿಯರಾಗಿರ್ತಕ್ಕಂಥವ್ರು ಇವರು ಇನ್ನೂ ನಮ್ಮ ತಾಲೂಕಿನೆಲ್ಲ ಹಿರಿಯರು ಕೂಡಿ ಬರುವಂತ ಒಂದು ಎರಡು ದಿನಗಳಲ್ಲಿ ಅದು ಸ್ವಾಭಿಮಾನಿ ಪೆನಲ್ನ ಕ್ಯಾಂಡಿಡೇಟ್ ಗಳನ್ನು ಅನೌನ್ಸ್ ಎ ಬಿ ಪಾಟೇಲ್ರು ಅನೌನ್ಸ್ ಮಾಡ್ತಾರೆ ಸರ್ ಸ್ವಾಗತ ಬರೋರಿಗೆ ಎಲ್ಲರೂ ಸ್ವಾಗತ ಮಾಡ್ತೀವಿ ನಾವು ಹುಕ್ಕೇರ ಜನ ಯಾರಿಗೆ ಇವತ್ತಿನ ದಿವಸ ಸಾ ಅತಿಥಿ ದೇವೋಭವ ಯಾರು ಬರ್ತಾರೋ ಅವ್ರ್ ದೇವರಂಗ್ ನಾವು ಒಳಗೆ ಕರ್ಕೊಳ್ತೀವಿ ಅದು ನಾವು ಅವ್ರ ಸ್ವಾಗತ ಮಾಡ್ತೀವಿ ನಾವು ಅದ್ರ ಬಗ್ಗೆ ಎರಡು ಮಾತಾಡೋಂಗಿಲ್ಲ ದಿವಂಗತ ಉಮೇಶ್ ಅನ್ನ ಕತ್ತಿ ಅವರ ಗ್ಯಾಪ್ ಅನ್ನ ಅವರು ಅದರ ಗ್ಯಾಪ್ ಅನ್ನ ಉಪಯೋಗ ಮಾಡ್ಕೊಳಂತ ಪ್ರಯತ್ನ ಮಾಡಿದಾರೋ ಅಂತ ನನಗೆ ಅನಿಸ್ತದೆ ನಾನು ಯಾರು ಯಾರು ಅನ್ನೋದು ನೀವು ತಿಳ್ಕೊಂಡಿರ್ತೀರ ಯಾರು ನಿಮ್ಮ ನಿಮ್ಮ ಮೀಡಿಯಾದವ್ರಿಗೆ ಹೆಚ್ಚು ಗೊತ್ತಿರ್ತದೆ ನಾವು ಹೆಸರು ತಗೊಳ್ಳುವಂಥ ಅವಶ್ಯಕತೆ ನನಗಿಲ್ಲ ನಮ್ಮ ಕ್ಷೇತ್ರದ ಜನರಿಗೆ ಒಳಗಿನವರು ಯಾರು ಹೊರಗಿನವರು ಯಾರು ಅನ್ನೋದು ನಮ್ಮ ಕ್ಷೇತ್ರದ ಜನರಿಗೆ ಹೋಗ್ತದೆ ಅಥವಾ ನಮ್ಮ ತಾಲೂಕಿನ ಜನರಿಗೆ ಹೋಗ್ತದೆ ನಾವು ಹೇಳುವಂಥ ಅವಶ್ಯತೆ ಬರೋದಿಲ್ಲ ಸರ್ ಒಂದ್ ಕಡೆ ಲಾಂಗ್ ನಿಖಿಲ್ ಕತ್ತಿಯವರು ಹೇಳಿಕೆ ಬೇರೆ ಕೊಡ್ತಾರೆ ನೀವು ಒಂದು ಹೇಳಿಕೆ ಬೇರೆ ಕೊಡ್ತಾ ಇದ್ದೀರಿ ಏನು ನನಗೆ ಅದೇ ನಾನು ಗಮನಕ್ಕೆ ಬಂದಿಲ್ಲ ನನ್ನ ಗಮನಕ್ಕೆ ಇದ್ದಷ್ಟು ನಾನು ನಿಮಗೆ ಹೇಳಿದ್ದೀನಿ ನನ್ನ ಗಮನಕ್ಕೆ ಏನೋ ಅದನ್ನ ಹೇಳಿದ್ದೀನಿ ಲಾಂಗ್ ತೊಗೊಂಡಾಗ ನಾವು ಹೇಳಿದೀವಿ ಆ ರೀತಿ ಮಾಡಬೇಡಿ ಯಾಕಂದ್ರೆ ಒಬ್ಬರು ಮನೆಗೆ ಕಲ್ಲು ಹೊಡೆದ್ರೆ ನಾವು ಇರಬೇಕು ನಾನು ಅವರು ನಿಖಿಲ್ ನಮ್ಮ ಸೆಕ್ಯೂರಿಟಿ ಅವರು ಹೇಳಿದರು ಸೆಕ್ಯೂರಿಟಿ ಅವರು ಈ ರೀತಿ ಜನ ಅದ ಕೈಯಾಗಿ ತೊಗೊಂಡು ತಿರುಗಾಡಬೇಡ ಅಂತ ಮಾತ್ರ ನಮ್ಮ ಸೆಕ್ಯೂರಿಟಿ ಅವ್ರು ಹೇಳಿದ್ದು ಅವನು ಗಮನಕ್ಕೆ ಬಂದದ